ಪ್ರಿಯ ಬಂಧುಗಳೇ, ನಮಸ್ತೆ. ಹೇಗಿದ್ರಿಲ್ರೋ ಬಂಧುಗಳೇ? UR news Kannada YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇವತ್ತು ಕಂಡು ಕೇಳರಿದ ಘಟನೆಯೊಂದು ನಡೆದು ಹೋಗಿದೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಗೌನಳ್ಳಿ ಹೆದ್ದಾರಿಯೊಂದರಲ್ಲಿ ಇಂದು ಸಂಜೆ ಜವರಾಯ ರೌದ್ರ ನರ್ತನವಾಡಿದ್ದಾನೆ. ಹೌದು, ಈ ಜವರಾಯನ ಪಾಶಕ್ಕೆ ಸಿಲುಕಿದ್ದು ಮಾತ್ರ ಓರ್ವ ಪ್ರಾಮಾಣಿಕ ದಕ್ಷ IAS ಅಧಿಕಾರಿ ಮಹಾಂತೇಶ್ ಬೀಳಗಿ. ಈ ಹೆಸರನ್ನ ಕೇಳಿಯೇ ಇರ್ತೀರಾ. ಪ್ರಸ್ತುತ ಕಲಬುರಗಿ ಜಿಲ್ಲೆಯ ಬೆಸ್ಕಾಂ MDಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ತಮ್ಮ ಸಂಬಂಧಿಕರ ಮದುವೆ ಕಾರ್ಯಕ್ರಮಕ್ಕೆಂದು ತೆರಳುತ್ತಿದ್ದಂತಹ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಇನೋವಾ ಕಾರು ಪಲ್ಟಿಯಾದ ಪರಿಣಾಮ ಮಹಾಂತೇಶ್ ಬೀಳಗಿ ಅವರು ದಾರುಣ ಅಂತ್ಯ ಕಂಡಿದ್ದಾರೆ. ಈ ಕಾರಿನಲ್ಲಿ ಪ್ರಯಾಣ ಮಾಡ್ತಿದ್ದಂತಹ ಮಹಾಂತೇಶ್ ಬೀಳಗಿ 52 ವರ್ಷ, ಸಹೋದರ ಈರಣ್ಣ ಸಿರಸಂಗಿ 62 ವರ್ಷ ಹಾಗೂ ಸಹೋದರ ಶಂಕರ್ ಬೀಳಗಿ 50 ವರ್ಷ ದಾರುಣ ಅಂತ್ಯ ಕಂಡಿದ್ದಾರೆ. ಘಟನೆ ನಡೆದ ಸಂದರ್ಭದಲ್ಲಿ ಇವರನ್ನ ಸ್ಥಳೀಯ ಮಣ್ಣೂರು ಆಸ್ಪತ್ರೆಗೆ ಕರೆದುಕೊಂಡು ಹೋದರೂ ಸಹ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಇವರು ಈ ಮೊದಲಿಗೆ ದಾವಣಗೆರೆ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಇವರು ಮಹಾಂತೇಶ್ ಬೀಳಗಿಯವರು ಸಾಕಷ್ಟು ಬಡತನದಲ್ಲಿ ಹುಟ್ಟಿ ಬೆಳೆದಂತಹ ಇವರು IAS ಅಧಿಕಾರಿಯಾಗಿ ಇವರು ಮಾಡಿದಂತಹ ಕೆಲಸದಿಂದಾಗಿ ಎಲ್ಲರ ಗಮನ ಸೆಳೆದಿದ್ರು. ಇವರ ಸಾವಿನಿಂದಾಗಿ ಇಡೀ ರಾಜ್ಯವೇ ಕಂಬನಿ ಮಿಡಿತಾ ಇದೆ. ಇಂತಹ ಒಬ್ಬ ದಕ್ಷ ಅಧಿಕಾರಿಯನ್ನು ಕಳ್ಕೊಂಡಂತಹ ಕುಟುಂಬ ಇವತ್ತು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಬಂಧುಗಳೇ, ಇಂತಹ ಒಬ್ಬ ದಕ್ಷ ಅಧಿಕಾರಿಯ ಕಾರ್ಯವನ್ನು ಎಲ್ಲ ಯುವಕರು ಕೂಡ ಒಂದು ಆದರ್ಶವಾಗಿ ತೆಗೆದುಕೊಳ್ಬೇಕಾಗಿದೆ. ಇಂತಹ ಒಬ್ಬ ವ್ಯಕ್ತಿಯ ಆತ್ಮಕ್ಕೆ ಶಾಂತಿ ಸಿಗಲಿ, ಇಂತಹ ಒಬ್ಬ ದಕ್ಷ ಅಧಿಕಾರಿ ಮತ್ತೊಮ್ಮೆ ಹುಟ್ಟಿ ಬರಲಿ ಅನ್ನೋದು ನಮ್ಮ ಆಶಯವಾಗಿದೆ.